ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ ಕಡೆಯಿಂದ ಆತ್ಮೀಯವಾದಂಥ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, 2023 ಶನಿ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಆಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ಎರಡು ರಾಶಿಯವರಿಗೆ ವಿಶೇಷವಾಗಿ ರಾಜಯೋಗವನ್ನು ಕೊಡುತ್ತೆ. ರಾಜಯೋಗ ಹೇಗೆ ಅಂದರೆ, ಅವು ಯಾವಪ್ಪ ಅಂದರೆ, ಮೊದಲನೇದಾಗು vrishabha rashi, ಹಾಗೆ ಎರಡನೇದು ತುಲಾ ರಾಶಿಯವರಿಗೆ. ಈ vrishabha ರಾಶಿಯವರಿಗೆ 9ರ ಅಧಿಪತಿ 10ನೇ ಮನೆಯಲ್ಲಿ, ಅಂದರೆ ಭಾಗ್ಯಾಧಿಪತಿ ದಶಮ ಸ್ಥಾನದಲ್ಲಿ ಅತ್ಯಂತ ರಾಜಯೋಗವನ್ನು ಕೊಡುತ್ತೆ. ಇನ್ನು ತುಲಾ ರಾಶಿಯವರಿಗೆ ಚತುರ್ಥಾಧಿಪತಿ ಕೇಂದ್ರಾಧಿಪತಿ ಪಂಚಮ ಧರ್ಮತ್ರಿಕೋಣದಲ್ಲಿ, ಧರ್ಮತ್ರಿಕೋಣ ಪಂಚಮ ಸ್ಥಾನದಲ್ಲಿ ನಿಮಗೆ ಅತ್ಯಂತ ರಾಜಯೋಗವನ್ನು ಕೊಡುತ್ತೆ. ಈ vrishabha ರಾಶಿಯವರಿಗೆ ಹಾಗೆ ತುಲಾ ರಾಶಿಯವರಿಗೆ ಶನಿಯ ಪ್ರವೇಶ ಅತ್ಯಂತ ಫಲದಾಯಕ. ವಿಶೇಷವಾಗಿ ಯೋಗಕಾರಕ ತುಲಾ ರಾಶಿಯವರಿಗೆ ಮತ್ತು vrishabha ರಾಶಿಯವರಿಗೆ ಯೋಗಕಾರಕ ಶನಿನೇ ಆಗಿರೋದ್ರಿಂದ ಅತ್ಯಂತ ಫಲವನ್ನು ಈ ವೃಷಭ ಹಾಗೆ ತುಲಾ ರಾಶಿಯವರು ಕಾಳ್ತಾರೆ. ಎಷ್ಟೇ ಕಷ್ಟ ನಷ್ಟಗಳಿದ್ರೂ ಕೂಡ ಶನಿಯ ಪರಮಾತ್ಮನ ಒಂದು ಆಗಮನದಿಂದ ಕುಂಭರಾಶಿಗೆ 2.5 ವರ್ಷಗಳ ಕಾಲ ಅವರು ಏನೇ ಕೆಲಸಗಳನ್ನು ಮಾಡಲಿ, ಏನೇ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಲಿ, ಶುಭ ಕಾರ್ಯಗಳನ್ನು, ಮತ್ತೊಂದು ಮನೆ ವಿಚಾರ, ಖರೀದಿ, ಸೈಟ್ ವಿಚಾರ, ಬಿಸ್ನೆಸ್ ಎಲ್ಲದರಲ್ಲೂ ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥದ್ದು ಬರುತ್ತೆ. ಅದರಲ್ಲೂ ವಿಶೇಷವಾಗಿ ತುಲಾ ರಾಶಿಯವರು ಏನಾದರೂ ಕ್ರಿಯೇಟಿವ್ ಫೀಲ್ಡಲ್ಲಿ ಹೀರೋ ಆಗ್ತಕ್ಕಂಥ ಸಂದರ್ಭಗಳಿರ್ಬೋದು, ಅಥವಾ ಯೂಟ್ಯೂಬರ್ಸ್ ಆಗಿರ್ಬೋದು, ಅಥವಾ ಮತ್ತೊಬ್ಬರು ಕ್ರಿಯೇಟಿವ್ ಫೀಲ್ಡ್ ಅಂದರೆ, ಕ್ರಿಯೇಟಿವ್ ಫೀಲ್ಡ್ ಅಂದರೆ ಅದರಲ್ಲೆಲ್ಲ ಬರ್ತಕ್ಕಂಥ ಕಲಾತ್ಮಕ ಶಕ್ತಿಗಳು ಅದರಲ್ಲಿ ಅಡಕವಾಗಿರ್ತಕ್ಕಂಥದ್ದು ಇರುತ್ತೆ. ಆ ಒಂದು ಸಿಂಗರ್ ಆಗಿರ್ಬೋದು, ವಿಶೇಷವಾಗಿ ಇವರಿಗೆ ಲಾಭದಾಯಕ ಆಗ್ತದೆ. ಆರೋಗ್ಯದಲ್ಲಿ ಆಗಲಿ ಮತ್ತೊಂದರಲ್ಲೇ ಆಗಲಿ ಎಲ್ಲ ಕೂಡ ಎವ್ರಿಥಿಂಗ್. ಅದರಲ್ಲೂ ವಿಶೇಷವಾಗಿ vrishabha ರಾಶಿಯವರಿಗೆ 10ನೇ ಮನೆ ಅಂದರೆ ಅತ್ಯಂತ ಅರ್ಥತ್ರಿಕೋಣ. ಅರ್ಥತ್ರಿಕೋಣದಲ್ಲಿ ವಿಪರೀತವಾಗಿ ದುಡ್ಡು ಬರುತ್ತೆ. ರಾಜಕೀಯದಲ್ಲಂತೂ ಎತ್ತಿದ ಕೈ, ಎತ್ತಿದ ಕೈ, ವಿನ್ನಿಂಗ್. ಈ ಶನಿಯ ಪ್ರವೇಶದಿಂದ vrishabha ರಾಶಿಯಲ್ಲಿ ಯಾರ್ಯಾರು ಈ ಹೆಸರುಗಳಿದ್ದಾರೋ, vrishabha ರಾಶಿಯಲ್ಲಿ ಬರ್ತಕ್ಕಂಥವ್ರು ಇದ್ದಾರೋ ಅವರೆಲ್ಲ ಮ್ಯಾಕ್ಸಿಮಮ್ ಈ ಸಾರಿ ಯಾವುದರಲ್ಲಿ ರಾಜಕೀಯ ಭವಿಷ್ಯ ಅಂತೂ ಅತ್ಯಂತ ಉತ್ಕೃಷ್ಟದಾಯಕ. ಜನರ ಒಂದು ಬೆಂಬಲ ಬಹಳಷ್ಟು ಮನ್ನಣೆಯನ್ನು ಪಡೆತಕ್ಕಂಥ ವ್ಯಕ್ತಿಗಳಾಗ್ತಾರೆ.
ಈ ವೃಷಭ ರಾಶಿಯಲ್ಲಿ ಯಾರು ಹುಟ್ಟಿದಾರೋ ನೋಡ್ಕೊಳ್ಳಿ, ಮ್ಯಾಕ್ಸಿಮಮ್ ಸೂಪರ್ ಇರ್ತಕ್ಕಂಥ ಜೀವನ ಬರ್ತದೆ. ಎಲ್ಲ ವರ್ಗದಲ್ಲೂ ಹೆಸರು, ಕೀರ್ತಿ, ಸಂಪಾದನೆ. ಯಾಕೆಂದರೆ 10ನೇ ಮನೆ ಹೆಸರು, ಕೀರ್ತಿ, ಸಂಪಾದನೆಯನ್ನು ತಂದ್ಕೊಡುತ್ತೆ. ವಿಶೇಷವಾಗಿ ವೃಷಭ ರಾಶಿಯವರು ಈ ರೀತಿಯಾದಂಥ ಫಲಾನುಫಲಗಳನ್ನು ಕುಂಭರಾಶಿಗೆ ಶನಿಯ ಪ್ರವೇಶದಿಂದ ಪಡ್ಕೊಳ್ತಕ್ಕಂಥ ಎಲ್ಲ ಸಾಧ್ಯತೆ ಇರುತ್ತೆ. ಆದರೆ ಒಂದು ವಿಚಾರ ನೆನ್ಪಿಟ್ಕೋಬೇಕು, ಶನಿಯ ನೋಟವನ್ನು ಕೂಡ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಎಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ರೆ ನೆಗೆಟಿವ್ಸು ಕೊಡ್ತಕ್ಕಂಥದ್ದು ಶನಿನೂ ಆಗುತ್ತೆ. ಯಾಕೆಂದರೆ ಶನಿ ನೋಡ್ತಕ್ಕಂಥ ಮನೆಗಳನ್ನು ಕೂಡ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಇವರಿಗೆ ಶನಿ ನೋಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ 12ನೇ ಮನೆ ನೋಟವನ್ನು ಕೊಡುತ್ತೆ. 12ನೇ ಮನೆ ಅಂದರೆ ಮೇಷರಾಶಿಯಲ್ಲಿ ಜೊತೆಗೆ ಸಿಂಹರಾಶಿಯನ್ನು ನೋಡುತ್ತೆ. ಸಿಂಹರಾಶಿ ನೋಡೋದ್ರಿಂದ 7ನೇ ಮನೆ ಸ್ಥಾನವನ್ನು ಅಂದರೆ ವೃಷಭ ರಾಶಿಯವ್ರು ನೋಡುತ್ತೆ. ವೃಷಭ ರಾಶಿಯವರಿಗೆ 4ನೇ ಸ್ಥಾನ ಸಿಂಹರಾಶಿ ಆಗುತ್ತೆ. ಜೊತೆಗೆ ವೃಶ್ಚಿಕ ರಾಶಿಯನ್ನ ನೋಟ ನೋಡುತ್ತೆ. ವೃಶ್ಚಿಕ ರಾಶಿ ನೋಟ ಬೇರೆ ಬಿಡೋದ್ರಿಂದ ಅಲ್ಲಿ 7ನೇ ಸ್ಥಾನ ಆಗುತ್ತೆ. ಜೊತೆಗೆ ಮೇಷರಾಶಿಗೆ ನೋಟವನ್ನು ನೋಡೋದ್ರಿಂದ 12ನೇ ಸ್ಥಾನ ಆಗುತ್ತೆ. ನಾಲ್ಕನೇ ಮನೆ, 7ನೇ ಮನೆ ಮತ್ತು 12ನೇ ಮನೆಗಳನ್ನು ವೃಷಭ ರಾಶಿಯವರಿಗೆ ನೋಡುತ್ತೆ. ಸ್ವಲ್ಪ ಮಟ್ಟಿಗೆ ಮನೆಯ ವಿಚಾರದಲ್ಲಿ ಒಂದು ಸ್ವಲ್ಪ ಜಾಗರೂಕತೆಯಿಂದ ಇರಿ. ಮನೆ ಅಂದರೆ ಸೈಟ್ ಖರೀದಿ ಅಥವಾ ಮತ್ತೊಂದು ಖರೀದಿ ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಇದ್ರೆ ಭಾಳ ಒಳ್ಳೆಯದು. ಸಂಗಾತಿ ಮದುವೆ ವಿಚಾರದಲ್ಲಿ ಸ್ವಲ್ಪ ನಿಧಾನ ಆಗ್ತಕ್ಕಂಥ ಸಂದರ್ಭಗಳನ್ನ ತೋರಿಸುತ್ತೆ. ಇನ್ನು ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ನಿಮ್ಮ ಜಾತಕದಲ್ಲಿ ಶನಿ ಯಾವ ಸ್ಥಾನದಲ್ಲಿದೆ ಅನ್ನೋದಕ್ಕನ್ನ ನೋಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಈ ಸೆಗ್ಮೆಂಟಲ್ಲಿ ನೋಡ್ಕೊಳ್ಳೋದ್ರಿಂದ ಭಾಳ ಅತ್ಯಂತ ಯೋಗ. ಆದರೂ 10ನೇ ಮನೆ ಪ್ರಭಾವಶಾಲಿ, ಹೆಸರು, ಕೀರ್ತಿ, ಸಂಪಾದನೆ, ಹಣ ಬರ್ತಕ್ಕಂಥದ್ದೆಲ್ಲ ಇರೋದ್ರಿಂದ ರಾಜಯೋಗವನ್ನು ವೃಷಭ ರಾಶಿಯವರಿಗೆ ಕೊಟ್ಟೇ ಕೊಡುತ್ತೆ. ಅದರಲ್ಲಿ ಅನುಮಾನನೇ ಬೇಡ. ನೀವು ಈ ಸರಿ ಏನು ಕೆಲಸವನ್ನು ಮಾಡೋದಕ್ಕೆ ರೆಡಿಯಾಗಿ ವೃಷಭ ರಾಶಿಯವರಿಗೆ ನಿಮ್ಮ ವಿಶೇಷವಾಗಿ ಅದೇ ದಶಾಭುಕ್ತಿ ನಡೀತಾ ಇದ್ರೆ ಅತ್ಯಂತ ಫಲದಾಯಕವನ್ನು ಶನಿ ಕೊಡ್ತಾನೆ. ಈಶ್ವರನ ದೇವಸ್ಥಾನಕ್ಕೆ ಭೇಟಿ ಕೊಡೋದು ಮರಿಬೇಡಿ. ಎಲ್ಲ ಫಲಗಳನ್ನು ಉತ್ತಮ ಆಗಿಸ್ಕೊಳ್ಳೋಕ್ಕೆ ಶಿವನ ದೇವಸ್ಥಾನ ಹಾಗೆ ಶನಿಯ ದೇವಸ್ಥಾನ ಎರಡನ್ನೂ ಭೇಟಿ ಕೊಡಿ, ಅತ್ಯಂತ ಫಲದಾಯಕ ಆಗ್ತದೆ. ಈಶ್ವರನ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ನಮಃ ಶಿವಾಯ ಶಿವಾಯ ಓಂ, ಬಹಳಷ್ಟು ಶುಭದಾಯಕ ಆಗ್ತದೆ. ಹಾಗೆ ತುಲಾರಾಶಿಯವ್ರನ್ನ ನೋಡೋದಾದ್ರೆ ತುಲಾರಾಶಿಯವ್ರದ್ಗೆ ಚತುರ್ಥಾಧಿಪತಿ ಪಂಚಮದಲ್ಲಿ ಇವ್ರಿಗೂ ವಿಶೇಷವಾದಂಥ ರಾಜಯೋಗವನ್ನು ಕೊಡುತ್ತೆ. ಪಂಚಮ ಮಕ್ಕಳಿಂದ ಕೀರ್ತಿ ಸಂಪಾದನೆಯನ್ನು ತಂದ್ಕೊಡ್ತಕ್ಕಂಥದ್ದು ಶನಿ ಆಗ್ತದೆ. ಹಾಗೆ ಯಾರ್ಯಾರು ಈ ಕ್ರಿಯೇಟಿವ್ ಫೀಲ್ಡ್ಗೆ, ಫಿಲಮ್ ಫೀಲ್ಡ್ಗೆ ಎಲ್ಲ ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಅಂದಾಗೆ ಅತ್ಯಂತ ಫಲದಾಯಕ. ಈ ರೀತಿಯಾಗಿ ಈ ವರ್ಷ 2023ರಿಂದ 2025 ಮ್ಯಾಕ್ಸಿಮಮ್ ವೆರಿ ಗುಡ್ ಆಗಿರ್ತಕ್ಕಂಥ ಕಾಲ ತುಲಾರಾಶಿಯವರಿಗೆ. ಎಜುಕೇಷನ್ ವರ್ಗದವ್ರಿಗಂತೂ ಅತ್ಯಂತ ಫಲದಾಯಕ, ಅತ್ಯಂತ ಬುದ್ಧಿ ನೋಡಿ. ಕೆಟ್ಟ ಒಂದು ವಿಚಾರ ನಿಮಗೆ ಬುದ್ಧಿ ಅನ್ನೋದಕ್ಕೆ ಆಲ್ಟರ್ ಮಾಡಿ ಹೇಳ್ತಾ ಇದ್ದೀನಿ. ಕೆಟ್ಟ ಬುದ್ಧಿ ಇದ್ದ ನನ್ನ ಮಗ ಸ್ವಲ್ಪ ಓದೋದ್ರಲ್ಲಿ, ಯಾಕೆಂದರೆ 4ನೇ ಮನೆಯಲ್ಲಿ ಶನಿ ಇದ್ದರೆ ಎಜುಕೇಷನ್ ಸ್ವಲ್ಪ ಡಲ್ ಆಗ್ಬಿಡುತ್ತೆ, ಎಜುಕೇಷನ್ ಸ್ವಲ್ಪ ಸಮಸ್ಯೆಯನ್ನು ತಂದ್ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೋಡಿ, ಯಾರ್ಯಾರ ಜಾತಕದಲ್ಲಿ 4ನೇ ಮನೆಯಲ್ಲಿ ಶನಿ ಇದೆಯೋ ನಿಮಗೆ ಅಲ್ಲಿ ಸಮಸ್ಯೆಯನ್ನು ತಂದ್ಕೊಡ್ತಕ್ಕಂಥ ಸಾಧ್ಯತೆಗಳು ಶನಿ ಕೊಡುತ್ತೆ. ಶನಿ ಸ್ವಲ್ಪ ಮಂದಗ್ರಹ ಆಗಿರೋದ್ರಿಂದ ಎಜುಕೇಷನ್ ಒಂದ್ಸತಿ ಬ್ರೇಕ್ ಆಗಿ ತದನಂತರ ಟೇಕ್ ಆಫ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಇಲ್ಲಿ ಚತುರ್ಥಾಧಿಪತಿ ಪಂಚಮದಲ್ಲಿದ್ದಾಗ ಯೋಗ ಅಂದರೆ ಬುದ್ಧಿಯಲ್ಲಿ ಭಾಳಷ್ಟು ಶಕ್ತಿಶಾಲಿ ಆಗ್ತಾರೆ. ಎಜುಕೇಷನ್ ವರ್ಗದವರು ಅಂತೂ ಭಾಳಷ್ಟು ಶುಭದಾಯಕ ಆಗುತ್ತೆ, ಮ್ಯಾಕ್ಸಿಮಮ್ ಶುಭ ಆಗುತ್ತೆ. ನನ್ನ ಮಗ ಭಾಳ ಡಲ್ಲಿದ್ದ, ಇವಾಗ ಮ್ಯಾಕ್ಸಿಮಮ್ ವೆರಿ ಗುಡ್ ಆದ, ಅತ್ಯಂತ ಬುದ್ಧಿದಾಯಕ ಆದ. ಇನ್ನು ಬಿಸ್ನೆಸ್ ವರ್ಗದವ್ರಿಗೂ ಕೂಡ ಅಷ್ಟೇ ಇರ್ತದೆ, ಅತ್ಯಂತ ಮೈಂಡ್ ಫಾಸ್ಟ್ ವರ್ಕ್ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಲಾಭನೂ ಕೂಡ ಅಧಿಕವಾಗಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರ, ಎಲ್ಲ ಶುಭ ಆದರೂ ಕೂಡ ಶನಿ ಯಾಕೆಂದರೆ ಕರ್ಮದಾಯಕ, ಕರ್ಮದಾತ ಆಗಿರೋದ್ರಿಂದ ನೋಡ್ತಕ್ಕಂಥ ಮನೆಗಳನ್ನು ಕೂಡ ನಾವು ಪರಿಗಣನೆಗೆ ತಗೊಳ್ತಕ್ಕಂಥದ್ದು ಅತ್ಯಂತ ಫಲದಾಯಕ. ನಮಗೆ ಶನಿ ತುಲಾರಾಶಿಯವರಿಗೆ ನೋಡೋದ್ರಿಂದ ಯಾವ ಯಾವ ಮನೆ ನೋಡುತ್ತೆ ಅಂದರೆ, ಶನಿ ಮೇಷರಾಶಿಯನ್ನು ನೋಡೋದ್ರಿಂದ 7ನೇ ಮನೆ ತಗೋಬೇಕಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯನ್ನು ನೋಡುತ್ತೆ, 1ನೇ ಮನೆ ಕನ್ಸಿಡರ್ ತಗೊಳ್ಳಿ. ಜೊತೆಗೆ ಸಿಂಹರಾಶಿ ನೋಡೋದ್ರಿಂದ ತುಲಾರಾಶಿಗೆ ಸಿಂಹರಾಶಿ 10ನೇ ಮನೆ ಆಗುತ್ತೆ. 1ನೇ ಮನೆ 7 10ನೇ ಮನೆಗಳನ್ನು ಫಲಗಳನ್ನು ಕೂಡ ಅದು ಸ್ವಲ್ಪ ನಿಷ್ಕ್ರಿಯ ಮಾಡುತ್ತೆ. ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸು ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಅಂದರೆ ಸಾರಿ ನೋಡಿ, ತುಲಾರಾಶಿಗೆ ವೃಶ್ಚಿಕ ರಾಶಿ 2ನೇ ಮನೆ ಆಗಿರೋದ್ರಿಂದ ಧನದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಕುಟುಂಬದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇನ್ನು 7ನೇ ಮನೆಯನ್ನ ವೀಕ್ಷಣೆ ಮಾಡೋದ್ರಿಂದ, 7ನೇ ಮನೆ ಅಂದರೆ ಮೇಷರಾಶಿಯನ್ನ ವೀಕ್ಷಣೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಸೆಲೆಕ್ಟಿವ್ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಜೊತೆಗೆ ಪ್ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಪಂಚಮ ಸ್ಥಾನ ಪ್ರೀತಿಯ ಸ್ಥಾನ ಆಗಿರೋದ್ರಿಂದ 7ನೇ ಮನೆಯನ್ನ ವೀಕ್ಷಣೆ ಮಾಡುತ್ತೆ. ಸ್ವಲ್ಪ ಪ್ರೇಮಿಗಳ ವರ್ಗದಲ್ಲಿ ಸ್ವಲ್ಪ ಸಮಸ್ಯೆ ಅಂದರೆ ಸ್ವಲ್ಪ ಈ ಏನೋ ಇರುಸು ಮುರುಸು, ಯಾಕೋ ನನ್ನ ಸಂಗಾತಿ ಇದ್ದಕ್ಕಿದ್ದಾಗೆ ಯಾಕೋ ಬೇಜಾರು ಮಾಡ್ಕೊಂಡಿದ್ದಾರೆ, ಈ ಮಾತನ್ನ ಮ್ಯಾಕ್ಸಿಮಮ್ ಕೇಳ್ತಾರೆ. ಇನ್ನು 10ನೇ ಮನೆ ನೋಡೋದ್ರಿಂದ ಹೆಸರು ಕೀರ್ತಿಯಲ್ಲಿ ಸ್ವಲ್ಪ ಈ ರೀತಿಯಾದಂಥ ಸಮಸ್ಯೆಗಳು ಬರಬಹುದು, ಮ್ಯಾಕ್ಸಿಮಮ್ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ವಿಚಾರಗಳಲ್ಲಿ ನೀವು ಸ್ವಲ್ಪ ಕೇರ್ಫುಲ್ನ ಜಾಗ್ರತೆಯನ್ನು ವಹಿಸ್ಕೊಂಡ್ರೆ ಶನಿ ನಿಮಗೆ ಅತ್ಯಂತ ಫಲಗಳನ್ನು ಕೊಡುತ್ತೆ. ಅತ್ಯಂತ ಶುಭ ವೃಷಭ ಹಾಗೆ ತುಲಾ ರಾಶಿಯವರಿಗೆ ಶನಿ ಯೋಗ ಮತ್ತು ರಾಜಯೋಗ, ಚಕ್ರಾಧಿಪತಿ ಯೋಗಗಳನ್ನು ಕೊಡುತ್ತೆ. ರಾಜಕೀಯದಲ್ಲಿ ಇರೋರ್ಗಂತೂ ಅತ್ಯಂತ ಫಲದಾಯಕ ಶನಿ ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.